ಚೋರಿ.
ಏ ಇಲ್ಲ, ಇವನ್ ರಂಗ.
ನಮ್ಮಂಗ ಹಾಕ್ದಿಲ್ದಾರ ಚೋರಿ.
On.
Out is there.
ಈಗಿನ ಪೀಳಿಗೆಯ ಹುಡುಗ ಹುಡುಗಿಯರಿಗೆ ಗೇಮು ಅಂದರೆ ಮೊಬೈಲ್ನಲ್ಲಿ ಬರುವ ವಿಡಿಯೋ ಗೇಮ್ಗಳು. ಅದು ಬಿಟ್ಟರೆ ಕ್ರಿಕೆಟು, ಟೆನ್ನಿಸು, ಫುಟ್ಬಾಲು, ಹೀಗೆ ಇಂಟರ್ನ್ಯಾಷನಲ್ ಗೇಮ್ಸ್ಗಳು ಇವೇ ನೆನಪಾಗೋದು. ಈ ನಮ್ಮ ದೇಶಿ ಆಟಗಳಂತೂ ನೆನಪಿಗೆ ಬರೋಲ್ಲ. ಹಾಂ, ನಮ್ಮ ದೇಶಿ ಆಟಗಳು ಈಗಿನ ಪೀಳಿಗೆಯ ಮಕ್ಕಳಿಗೆ ನೆನಪಿಗೆ ಬರೋಲ್ಲ ಅಂದಮೇಲೆ ಇನ್ನು ಅವುಗಳನ್ನ ಆಡೋದೆಲ್ಲಿ ಆಡ್ತಾರೆ ಹೇಳಿ? ಆದರೆ ಹಳ್ಳಿಗಳ ಕಡೆ ಕೆಲವೊಂದು ಆಟಗಳನ್ನು ಈಗಲೂ ಆಡ್ತಿದ್ದಾರೆ ಅನ್ನೋದೇ ಒಂದು ಸಂತೋಷದ ವಿಷಯ. ಇಲ್ಲಿ ಈ ಮಕ್ಕಳು ಹಳ್ಳಿನಲ್ಲಿ ಆಡ್ತಾ ಇದ್ದಾರಲ್ಲ, ಇದು ತೀನಾ ಕೋಲು ಆಟ ಅಂತ ಕರೀತಾರೆ. ಇಂಥ ಅನೇಕ ಆಟಗಳು ನಮ್ಮ ಹಳ್ಳಿಗಳಲ್ಲಿ ದೇಶಿ ಆಟಗಳಾಗಿ ಇದ್ದವು. ಅವುಗಳಲ್ಲಿ ಬಹಳ ಮುಖ್ಯವಾದವು ಚೌಕಾಬಾರ, ಅಡಗಾಟ, ಗೋಲಿ, ಲಗೋರಿ, ಗಿಲ್ಲಿದಾಂಡು, ಬುಗುರಿ, ಕುಂಟೋಬಿಲ್ಲೆ, ಇದು ಇಲ್ಲಿ ಆಡ್ತಾ ಇದ್ದಾರಲ್ಲ ತೀನಕಡ್ಡಿ ಆಟ, ಉಪ್ಪುಪ್ಪಿನ ಕಡ್ಡಿ, ಕಣ್ಣು ಮುಚ್ಚಾಲೆ, ಹಗ್ಗ ಜಗ್ಗಾಟ, ಮರ್ಕೋತಿ, ಜೂಟಾಟ, ಹೀಗೆ ಅಸಂಖ್ಯ ಆಟಗಳು ಹಳ್ಳಿಗಳಲ್ಲಿ ದೇಶಿ ಆಟಗಳಾಗಿ ಇದ್ದವು. ಹೌದು, ನಮ್ಮ ಗ್ರಾಮೀಣ ಭಾಗದಲ್ಲಿ ಅನೇಕ ಅಸಂಖ್ಯ ದೇಶಿ ಆಟಗಳು ಇದ್ದವು. ಅವುಗಳಲ್ಲಿ ನಾನು ಇಲ್ಲಿ ಹೇಳದೇ ಇರುವಂತಹ ಅನೇಕ ಆಟಗಳು ಕೂಡ ಇದ್ದಾವೆ. ಅಂಥವುಗಳಲ್ಲಿ ನಿಮ್ಮಲ್ಲಿ ಯಾವ್ದಾದ್ರು ಆಟಗಳು ಇದ್ದರೆ ಅದನ್ನು ದಯಮಾಡಿ ಈ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೇಕು, ಕಾಮೆಂಟ್ ಮಾಡಿ ಅಂಥೇಳಿ ಕೇಳ್ಕೊಳ್ಳಿ. ಈ ದೇಶಿ ಆಟಗಳು, ಗ್ರಾಮೀಣ ಆಟಗಳು ಅಂದರೆ ನಮ್ಮ ಹಳ್ಳಿಗಳಲ್ಲಿ ಆಡಲಾಗುತ್ತಿದ್ದಂತಹ ಸರಳ ಸಾಮಗ್ರಿಗಳಿಂದ ಕೂಡಿದಂತಹ, ಭಾಳ ದೊಡ್ಡ ದೊಡ್ಡ ಈ ಬಾಲು, ದುಡ್ಡು ಕೊಟ್ಟು ಕೊಂಡ್ಕೊಳ್ಳುವಂಥ ಐಟಮ್ಗಳು ಏನೂ ಇರ್ತಿರ್ಲಿಲ್ಲ. ಭಾಳ ಅಲ್ಲೇ ಸಿಗ್ತಿರ್ತಕ್ಕಂಥ ಕಡ್ಡಿಗಳು, ಗೋಲಿಗಳು, ಈ ಹುಣಸೆ ಪಿತ್ತ, ಈ ರೀತಿಯ ಸರಳ ಸಾಮಗ್ರಿಗಳನ್ನು ಸಂಗ್ರಹಿಸಿಕೊಂಡು ಆಡುವಂತಹ ಆಟಗಳಾಗಿದ್ದವು. ಹಾಗೆ ಈ ಆಟಗಳು ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗಳಿಗೆ ನೆರವಾಗ್ತಾ ಇದ್ವು. ಮತ್ತು ಈ ಆಟಗಳು ನಮ್ಮ ಸಂಸ್ಕೃತಿಯನ್ನು ಬಿಂಬಿಸ್ತಾ ಇದ್ವು. ಇಷ್ಟಲ್ಲದೆ ಇವು ನಮ್ಮ ಸಾಮಾಜಿಕ ಪರಿಸರವನ್ನು ಸೌಹಾರ್ದಯುತವಾಗಿಡುವಲ್ಲಿ ನೆರವಾಗ್ತಾ ಇದ್ವು. ಈ ನಮ್ಮ ದೇಶಿ ಆಟಗಳು, ಗ್ರಾಮೀಣ ಆಟಗಳು ಈ ಆಧುನಿಕತೆಯಿಂದಾಗಿ ಮರೆಯಾಗ್ತಾ ಇದ್ದಾವೆ. ಅಂದರೆ ಇವತ್ತು ಕಂಪ್ಯೂಟರು, ಮೊಬೈಲ್ ಬಂದಿದೆ, ಇವುಗಳಲ್ಲಿ ಆಟಗಳು ಆಡಲಿಕ್ಕೆ ಬೇರೆ ಈ ಏನು ವಿಡಿಯೋ ಗೇಮ್ಗಳು ಸಿಗ್ತಾ ಇದ್ದಾವೆ. ಹೀಗಾಗಿ ಮಕ್ಕಳು ಹೆಚ್ಚು ಅವುಗಳಿಗೆ ಮಾರು ಹೋಗ್ತಾ ಇದ್ದಾರೆ. ಮತ್ತು ಪೋಷಕರು ಕೂಡ ಈ ಆಟಗಳ ಕಡೆಗೆ ತಮ್ಮ ಗಮನವನ್ನು, ಮಕ್ಕಳ ಗಮನವನ್ನು ಹರಿಸಲಿಕ್ಕೆ ಬಿಡ್ತಾ ಇಲ್ಲ. ಹೆಚ್ಚು ಓದಿ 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 ಎನ್ನುವ ಓದಿನ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡ್ತಿದ್ದಾರೆ ಹೊರತು ಈ ಆಟಗಳ ಕಡೆಗೆ ಗಮನವನ್ನು ಕಡಿಮೆ ಕೊಡ್ತಾ ಇದ್ದಾರೆ. ಇಷ್ಟಲ್ಲದೆ ಇವತ್ತೇನು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಆಟಗಳು ವಿಜೃಂಭಿಸ್ತಾ ಇದ್ದಾವಲ್ಲ, ಕ್ರಿಕೆಟು, ಫುಟ್ಬಾಲು, ಟೆನ್ನಿಸು, ಈ ಆಟಗಳು ಈ ಗ್ರಾಮೀಣ ಆಟಗಳ ಬಗ್ಗೆ ಒಂದು ರೀತಿಯ ಮಕ್ಕಳಲ್ಲಿ ಕೀಳರಿಮೆಯನ್ನು ಹುಟ್ಟಿಸಿದೆ. ಹೀಗಾಗಿ ಈ ಆಟಗಳನ್ನು ಆಡಲಿಕ್ಕೆ ಹಿಂಜರಿತಾ ಇದ್ದಾರೆ. ಆದರೆ ಈ ನಮ್ಮ ದೇಶಿ ಆಟಗಳು ಈ ಆಧುನಿಕ ಆಟಗಳಿಗಿಂತಲೂ ಹೆಚ್ಚಿನದಾಗಿ ಅಂದರೆ ಈ ಮಕ್ಕಳ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ನೆರವಾಗ್ತಾ ಇದ್ವು. ಅಂದರೆ ಈ ಆಟಗಳು ಆ ವ್ಯಕ್ತಿಯ ಏಕಾಗ್ರತೆಗೆ ಮತ್ತು ಗುರಿಯನ್ನು ಸಾಧಿಸಲಿಕ್ಕೆ, ಹೊಂದಾಣಿಕೆಯನ್ನು ಮಾಡಿಕೊಳ್ಳಿಕ್ಕೆ ಮತ್ತು ದೈಹಿಕ ಸಮತೋಲನವನ್ನು ಹೆಚ್ಚಿಸಲಿಕ್ಕೆ ಈ ದೇಶಿ ಆಟಗಳು ಕೂಡ ಹೆಚ್ಚಿನದಾಗಿ ನೆರವಾಗ್ತಾ ಇದ್ವು. ಈ ನಮ್ಮ ದೇಶಿ ಆಟಗಳು ದೇಹದ ಸಮತೋಲನವನ್ನು ಕಾಪಾಡಲಿಕ್ಕೆ, ರಕ್ತ ಸಂಚಾರವನ್ನು ಹೆಚ್ಚಿಸಲಿಕ್ಕೆ, ಏಕಾಗ್ರತೆಯನ್ನು ಕಾಪಾಡಿಕೊಳ್ಳಿಕ್ಕೆ ಮತ್ತು ಆಲೋಚನಾ ಶಕ್ತಿಯನ್ನು ಹೆಚ್ಚಿಸುವುದಷ್ಟೇ ಅಲ್ಲದೆ ಕುಟುಂಬದ ಸದಸ್ಯರನ್ನು ಮತ್ತು ಸ್ನೇಹಿತರೊಂದಿಗೆ ಆಡುವುದರಿಂದ ಕುಟುಂಬದ ಬಾಂಧವ್ಯ ಮತ್ತು ಸಾಮಾಜಿಕ ಹೊಂದಾಣಿಕೆಯನ್ನು ಹೆಚ್ಚು ಮಾಡ್ತಾ ಇದ್ವು. ಇವತ್ತು ಆಧುನಿಕ ಆಟಗಳು ಕ್ರಿಕೆಟು, ಟೆನ್ನಿಸು, ಫುಟ್ಬಾಲ್ ಈ ರೀತಿ ಆಟಗಳನ್ನು ಆಡಬೇಕು ಅಂದರೆ ಕೆಲವೊಂದು ಸಾಮಗ್ರಿಗಳನ್ನು ಕೊಳ್ಳೇಬೇಕು, ಅದಕ್ಕೆ ಖರ್ಚಿದೆ. ಆದರೆ ಈ ನಮ್ಮ ದೇಶೀಯ ಆಟಗಳಿಗೆ ಯಾವುದೇ ಹಣದ ಖರ್ಚಿರ್ತಿರ್ಲಿಲ್ಲ. ಹಳ್ಳಿಗಳಲ್ಲಿ ಸಿಗ್ತಕ್ಕಂತಹ ಸಾಮಾನುಗಳನ್ನೇ ಅಂದರೆ ವಸ್ತುಗಳನ್ನೇ ಬಳಸಿಕೊಂಡು ಆಟಗಳನ್ನು ಆಡ್ತಾಯಿದ್ರು. ಇಲ್ಲಿ ತೀನಾ ಕೋಲು ಆಟ ಅಂತ ಆಡ್ತಾ ಇದ್ದಾರೆ ಈ ಮಕ್ಕಳು. ಇದಕ್ಕೆ ಕೇವಲ ಕಡ್ಡಿ, ಈ ಹಳ್ಳಿಗಳಲ್ಲಿ ಸಿಗುವ ಕಡ್ಡಿಗಳನ್ನು ಪ್ರತಿಯೊಬ್ಬರು ಕೂಡ ಒಂದೊಂದು ಕಡ್ಡಿಯನ್ನು ಇಟ್ಕೊಂಡಿರ್ತಾರೆ. ಆ ಕಡ್ಡಿಯ ಮೂಲಕವೇ ಆಟವನ್ನು ಆಡ್ತಾ ಹೋಗ್ತಾರೆ. ನೀವು ಕೂಡ ನಿಮ್ಮ ಬಾಲ್ಯದಲ್ಲಿ ಇಂತಹ ದೇಶಿ ಆಟಗಳನ್ನು ಆಡಿದರೆ ಅದರ ನೆನಪುಗಳನ್ನು ಕಾಮೆಂಟ್ನಲ್ಲಿ ಹಂಚ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ.